ಜಗನ್ನಾಥ್, ಬಲದೇವ, ಸುಭದ್ರಾರವರ ರಥಗಳ ಹೆಸರೇನು? ಈ ರಥಗಳ ನಿರ್ಮಾಣವು ಯಾವಾಗ ಪ್ರಾರಂಭವಾಗುತ್ತದೆ? ರಥಗಳನ್ನು ಯಾರು ನಿರ್ಮಿಸುತ್ತಾರೆ? ಈ ವಿಷಯಗಳ ಕುರಿತಾಗಿ ಈ ದಿನದ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ.
Jagannath Swami Nayana Pathagami Bhavatu Me.
Hare Krishna. Iskcon founder Acharya Jagadguru Srila Prabhupada ಕಿ ಜೈ. ಶ್ರೀ Jagannath Puri ಧಾಮದಲ್ಲಿ ಪ್ರತಿ ವರ್ಷವೂ ಆಷಾಢ ಶುಕ್ಲ ದ್ವಿತೀಯ ದಿನದಂದು ವಿಶ್ವವಿಖ್ಯಾತವಾದ ರಥಯಾತ್ರೆಯ ಮಹೋತ್ಸವವು ನಡೆಯುತ್ತದೆ. ಪ್ರತಿ ವರ್ಷವೂ ಹೊಸ ರಥಗಳನ್ನು ನಿರ್ಮಿಸಲಾಗುತ್ತದೆ ಮತ್ತು ಅಕ್ಷಯ ತೃತೀಯ ದಿನದಂದು ರಥಗಳನ್ನು ನಿರ್ಮಿಸಲು ಪ್ರಾರಂಭಿಸುತ್ತಾರೆ. ಈ ರಥಗಳನ್ನು ನಿರ್ದಿಷ್ಟ ಮರದಿಂದ ಮಾಡಲಾಗುತ್ತದೆ. ಈಗ ಈ ರಥಗಳ ಕೆಲವು ವಿವರಗಳನ್ನು ತಿಳಿದುಕೊಳ್ಳೋಣ. ಇಲ್ಲಿ ನಾವು ನೋಡುತ್ತಿರುವುದು ಜಗನ್ನಾಥನ ರಥದ ಚಿತ್ರ. ಇದರ ಹೆಸರು ನಂದಿಘೋಷ್ ಎಂದು. ಈ ರಥಕ್ಕೆ ಹದಿನಾರು ಚಕ್ರಗಳಿವೆ ಮತ್ತು ಇಲ್ಲಿ ನೋಡುತ್ತಿರುವಂತೆ ಈ ರಥಕ್ಕೆ ನಾಲ್ಕು ಬಿಳಿ ಕುದುರೆಗಳನ್ನು ಕಟ್ಟಲಾಗಿದೆ. ಈ ರಥದಲ್ಲಿ ಭಗವಂತ ಜಗನ್ನಾಥನ ಜೊತೆಯಲ್ಲಿ ಮದನ ಮೋಹನ ಎಂಬ ಉತ್ಸವ ಮೂರ್ತಿಯನ್ನು ಇರಿಸಲಾಗುತ್ತದೆ. ಇಲ್ಲಿ ನೋಡುತ್ತಿರುವಂತೆ ಈ ರಥದ ಕ್ಯಾನೋಪಿ ಯೆಲ್ಲೋ ಮತ್ತು ರೆಡ್ ಕಲರ್ನಲ್ಲಿದೆ. ಈ ಚಿತ್ರದಲ್ಲಿ ನಾವು ನೋಡುತ್ತಿರುವುದು ಬಲದೇವನ ರಥವನ್ನು. ಇದರ ಹೆಸರು ತಾಲಧ್ವಜ ಎಂದು. ಈ ರಥಕ್ಕೆ ಹದಿನಾಲ್ಕು ಚಕ್ರಗಳಿವೆ ಮತ್ತು ಈ ರಥಕ್ಕೆ ನಾಲ್ಕು ಕಪ್ಪು ಕುದುರೆಗಳನ್ನು ಕಟ್ಟಲಾಗಿದೆ. ಈ ರಥದಲ್ಲಿ ಬಲದೇವನ ಜೊತೆ ರಾಮಕೃಷ್ಣ ಎಂಬ ಹೆಸರಿನ ಉತ್ಸವ ಮೂರ್ತಿಯನ್ನು ಇರಿಸಲಾಗುತ್ತದೆ. ಈ ರಥದ ಕ್ಯಾನೋಪಿ ಗ್ರೀನ್ ಮತ್ತು ರೆಡ್ ಕಲರ್ನಲ್ಲಿದೆ. ಇಲ್ಲಿ ನಾವು ನೋಡುತ್ತಿರುವುದು ಸುಭದ್ರಾದೇವಿಯ ರಥವನ್ನು. ಇದರ ಹೆಸರು ದರ್ಪದಲನ ಅಥವಾ ಪದ್ಮಧ್ವಜ ಎಂದು. ಈ ರಥಕ್ಕೆ ಹನ್ನೆರಡು ಚಕ್ರಗಳಿವೆ ಮತ್ತು ಈ ರಥಕ್ಕೆ ನಾಲ್ಕು ಬ್ರೌನ್ ಕಲರ್ ಕುದುರೆಗಳನ್ನು ಕಟ್ಟಲಾಗಿದೆ. ಈ ರಥದಲ್ಲಿ ಸುಭದ್ರಾದೇವಿಯ ಜೊತೆ ಸುದರ್ಶನ ಚಕ್ರವನ್ನು ಇರಿಸಲಾಗಿದೆ ಮತ್ತು ಈ ರಥದ ಕ್ಯಾನೋಪಿಯು ಬ್ಲ್ಯಾಕ್ ಮತ್ತು ರೆಡ್ ಕಲರ್ನಲ್ಲಿದೆ. ಈ ರಥಗಳ ನಿರ್ಮಾಣದಲ್ಲಿ ವಂಶಪಾರಂಪರ್ಯವಾಗಿ ಬಂದ ನೂರಾರು ಜನರು ರಥದ ವಿವಿಧ ಭಾಗಗಳ ನಿರ್ಮಾಣದಲ್ಲಿ ತೊಡಗಿರುತ್ತಾರೆ. ಉದಾಹರಣೆಗೆ, ರಥದ ಚಕ್ರಗಳನ್ನು ಒಂದು ನಿರ್ದಿಷ್ಟ ಕುಟುಂಬದ ಜನರು ಮಾಡುತ್ತಾರೆ. ಅಂದರೆ ಆ ನಿರ್ದಿಷ್ಟ ವಂಶದಲ್ಲಿ ಬಂದಿರುವವರು ಮಾತ್ರವೇ ಚಕ್ರಗಳನ್ನು ಮಾಡುತ್ತಾರೆ. ಅದೇ ರೀತಿ ಒಂದು ನಿರ್ದಿಷ್ಟ ವಂಶದಲ್ಲಿ ಬಂದವರು ರಥಗಳ ಪೇಂಟನ್ನು ಮಾಡುತ್ತಾರೆ ಮತ್ತು ರಥದ ಕ್ಯಾನೋಪಿಯ ಬಟ್ಟೆಯ ಮೇಲೆ ಡಿಸೈನನ್ನು ಒಂದು ನಿರ್ದಿಷ್ಟ ವಂಶದವರು ಮಾಡುತ್ತಾರೆ. ಇಲ್ಲಿ ರಥದ ನಿರ್ಮಾಣ ಕಾರ್ಯದ ಕೆಲವು ಚಿತ್ರಗಳನ್ನು ನೋಡುತ್ತಿದ್ದೇವೆ.
ಹೀಗೆ ರಥಗಳ ನಿರ್ಮಾಣ ಕಾರ್ಯದಲ್ಲಿ ಅನೇಕ ವಂಶಗಳ ಜನರು ನಿರ್ದಿಷ್ಟ ನಿರ್ಮಾಣ ಕಾರ್ಯಗಳನ್ನು ಮಾಡುತ್ತಾರೆ. ಈ ವಿಶ್ವವಿಖ್ಯಾತವಾದ ರಥಯಾತ್ರೆಯ ಹಿಂದಿರುವ ರಹಸ್ಯದ ಕುರಿತಾಗಿ ಮುಂದಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ.